ಇಕ್ಬಾಲ್ ಪಟೇಲ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ.
ನಿನ್ನ ಹೆಸರೇನು? ನಿನಗೆ ಆಗುತ್ತೆ ನೋಡು ಮತ್ತೆ ಪ್ರಾಬ್ಲಮ್, ಅರ್ಥ ಆಯ್ತಾ? ಸುಮ್ಮನೆ ನಾವು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ. ಇದ್ರ ಮೇಲೆ ರಾಜಕೀಯ ಮಾಡಬೇಡಿ, ಸಿಂಪಲ್ ಐತೆ. ಅರ್ಥ ಆಯ್ತಾ?
ಫೋನ್ ಇದು ಮಾಡ್ಲಕ್ಕೆ
कॉमेडी कर रहे क्या तुम लोग? हाँ? आओ, आओ। फोटो बताओ उसको। इधर अभी आगे निकल गया ऑलरेडी। हाँ? बॉस सुनो, इधर चुप बोलने का है क्या हमारे को? हाँ? अब तुम्हारा अच्छा है, चुप बोलने का है, वो देख के जाते थे हम, ಹೌದಲ್ರಿ? हाँ? चुप तुम्हारे को क्या बोलने का है, क्या बोलो? हाँ, देखो ये कैसे है, देखो। हाँ? क्या है? हाँ? एस्टिमेट में नहीं है, इसमें नहीं है, उसमें नहीं है, हाँ? क्या मजाक कर रहे क्या? हाँ? किधर है गांव के, कौन कौन है? हाँ? ಅಲ್ವಾ? ಮತ್ತೇನು ಒಳ್ಳೆ ಕತೆ ಆಯ್ತಲ್ಲ. ಮೊದ್ಲೇ ಹಾಕಿದ್ರೆ ಎಮರ್ಜೆನ್ಸಿನೇ ಬರ್ತಿರ್ಲಿಲ್ರಿ. ನೀವು ಮಾಡಬಾರ್ದು, PWD ಇದ್ರೆ ನೀವು ಮಾಡ್ಲೇಬಾರ್ದು. ಇಲ್ಲ ಇಲ್ಲ, ನೀವು ಮಾಡಬೇಡಿ. ಮತ್ತೆ ಯಾಕೆ ಮಾಡಿದ್ರಿ ಈಗ? ಇವಾಗ್ಲೂ ಮಾಡಬೇಡಿ, ಮುಗೀತಲ್ಲ.
ಕೆಲಸ ತಾನೇ ಕೊಡತ್ತಲ್ಲ ಜನರಿಗೆ.
ಬೇಡ, ನೀವೇನ್ ಮಾಡೋದು? ಇವಾಗ ಬರೋದ್ ಮಾಡೋದೇನಿದೆ ಅದರಲ್ಲಿ?
ರೋಡ್ ಹಾಕುವಾಗ ಬೇಡ ಅಂತ ಹೇಳಿ ಸರ್ ಅವಾಗ.
ಇವಾಗ ಏನ್ ಯಾರಾದ್ರೂ ಸತ್ತಾದ್ಮೇಲೆ ಮಾಡ್ತೀರಾ?
ಹೋಲಿತ್ತು ಮ್ಯಾಗೆ ಮ್ಯಾಗೆ ರೋಡ್ ಅಂತ ನೀವು ಮಾಡಿದ್ರೆ ಹೋಲೆ ನೀವು
ಒಳ್ಳೆ ಕತೆ ಆಯ್ತಲ್ಲ ರೀ. ಸುಮ್ನೆ ಒಳ್ಳೆ ತಮಾಷೆ ಆಯ್ತಲ್ಲ ಇಲ್ಲಿ. ಎಸ್ಟಿಮೇಟ್ ಅಲ್ಲಿ ಇಲ್ಲ ಅಂದ್ರೆ ಹಾಕ್ಬೇಡ. ಏನ್ ಉಪಕಾರ ಮಾಡ್ತಾ ಇದೀಯಾ? ಎಲ್ಲ ಆದ್ಮೇಲೆ ಹಾಕಕ್ಕೆ ಏನೆಯಾ? ಎಸ್ಟಿಮೇಟ್ ಅಲ್ಲಿ ಇಲ್ಲ ಹಾಕ್ಬೇಡ. ಯಾರು ಹೇಳಿದ್ರು ಹಾಕಕ್ಕೆ? ಏನ್ ಎಮರ್ಜೆನ್ಸಿ ಹಾಕೋದ್ ನೀನು? ನೀನೇನು ಮೇಲಿಂದ ಬಂದಿದ್ದೀರಾ ಹಾಕಕ್ಕೆ? ಯಾಕೆ ಮಾಡ್ಬೇಕ್ರಿ? ಹೊಡೆದಾದ್ಮೇಲೆ ಮಾಡ್ತೀರಾ? ಹಾಕ್ಬೇಡ. ಎಸ್ಟಿಮೇಟ್ ಅಲ್ಲಿ ಇಲ್ಲ ಹಾಕ್ಬೇಡ, ತೆಗಿ ಈಗ. ಒಳ್ಳೆ ಕತೆ ಆಯ್ತು. ನಿನ್ ತಾತಂದ ಇದೆಲ್ಲ ಮಾಡಕ್ಕೆ? ಎಲ್ಲ ಹೋದಾದ್ಮೇಲೆ ಬಂದು ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಕ್ ಇಲ್ಲಿ ನಿಮ್ ಮಾತು ಕೇಳಕ್ ನಾವು ಇಲ್ಲಿದೀವ ಇಲ್ಲಿ? ಯಾರು ಸತ್ತೋಗಿದ್ರೆ?
ಆಲ್ರೆಡಿ ಹೋಗಿರ್ಲಿ.
हाँ? कौन है? डालो।
FIR डालो, डालो एक FIR, मालूम होता। ಹಾಕೊಂದು FIR, ಬಾ ನಮ್ ಜೊತೆ ಹಾಕೊಂದು. ಒಳ್ಳೆ ಕತೆ ಆಯ್ತು. ಹಾಕ್ ಎಲ್ಲರ ಮೇಲೆ, ಯಾರ್ಯಾರು ಮಾಡಿದಾರೆ ಹಾಕು. ನೀವು ಹಾಕಲ್ಲ, ಏನ್ ಕೆಲಸ ಆಗಲ್ಲ. ಹಾಕಿದ್ರೆ ಮುಂದೆನೂ ಯಾರು ಮಾಡಲ್ಲ. ಏನಪ್ಪಾ? ಹಾ? ನೀವು ಮತ್ತೆ ಮತ್ತೆ ಇನ್ನೊಂದ್ಸಲ ಆದ್ಮೇಲೆ ಕರಿತೀರಿ ನಮಗೆ.
खड्डा था साहब इतना पूरा।
ಅಷ್ಟೇ ಅಲ್ವಾ?
ಸರ್, ಆಲ್ರೆಡಿ ರೋಡ್ ಮಾಡುವಾಗ ಖಡ್ಡ ಇತ್ರಿ ಆಲ್ರೆಡಿ. ಬ್ಯಾಡಪ್ಪ ಅಂತ ಹೇಳಿದ್ವಿ. ಆಲ್ರೆಡಿ ನಾವು ಕೇಳಿದ್ವಿ, ಅಲ್ಲಿ ರೋಡ್ ಮಾಡಿದ್ರು ಹೇಳಿದ್ವಿ. ಇದು ಮತ್ತೆ ರೋಡ್ ಮತ್ತೆ ಬೀಳ್ತದ, ಮತ್ತೆ ಆಯ್ತು ಪ್ರಾಬ್ಲಮ್ ಪೂರಾ ಹೊತ್ತೆ ಪೂರಾ.
ಬರೀ ರಾಜಕೀಯ ಮಾಡ್ತಾ ಕೂತ್ಕೊಳ್ಳೋಣ.
ಈಗ 2 ದಿನ ಮತ್ತೆ ಹೋಗೋ ಬರ್ರಿ, ಏಟ್ ತ್ರಾಸದಣ.
और एक साइड से रास्ता बना वाला तो बना रहे भी नहीं।
अब क्या करते हैं? ब्लॉक करें ये रोड में गए तो कौन जाता है इस पे, हाँ?
अरे पैदल जाने तो होना नहीं, दवाखाने पैदल जाना। अब ऐसे जा रहे हो, लेडीज जा रही सब पैसा तो।
ಬಿಟ್ಟು ಬಂದಿಲ್ಲ ಅಂದ್ರೆ ಏನ್ ಕೆಲಸ ಆಗಲ್ಲ. ಎಸ್ಟಿಮೇಟ್ ಇಲ್ಲ. ಕೇಳಿ ಕೇಳಿ, ಎಸ್ಟಿಮೇಟ್ ಅದಕ್ಕಿಲ್ಲ ಈ ರೋಡ್ಗೆ. ಇದು ನೋಡಿ, ರೋಡ್ ಹೆಂಗಿದೆ ಈಗ ನೋಡಿ. ಈಗಲೇ कितना दिनों का, एक महीना नहीं हुआ। फिर ನೋಡಿ.
साहब, आइल डाल रहे तो अंदर।
ಸುಮ್ನೆ, हाँ?
अरे आइल नहीं डाल रहे बोल रहे हैं। आइल डाल रहे अंदर पूरा रोड़ा में, आइल डाल को कर रही काम।
बैठ के तो क्या?
आइल डाल रहे, मैं बोला रुका है तो मैं देखो क्या मालूम है, जा बोल रहे, बोल नहीं दे रहे क्या।
पूरा शोर निकलेगा।
हाँ।
फोटो निकालो ए।
और दो बार रुका था।
ನೋಬೆಲ್ ಪಬ್ಲಿಕ್ ಸ್ಕೂಲ್ ಬಸವ ಕಲ್ಯಾಣ್ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ್ ರಸ್ತೆ, ಬಸವ ಕಲ್ಯಾಣ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ 9986791928ಗೆ ಕರೆ ಮಾಡಿ.